ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ವಿಡಿಯೋದಲ್ಲಿ ಐದನೇ ತರಗತಿಯ ಪದ್ಯ ಮಗುವಿನ ಮೊರೆ ಪ್ರಶ್ನೋತ್ತರಗಳು. ಮಗುವಿನ ಮೊರೆ ಕವಿ ಪರಿಚಯ. ಕವಿಯ ಹೆಸರು ಸಿದ್ದಯ್ಯ ಪುರಾಣಿಕ. ಜನನ ಸಾವಿರದ ಶಕವರ್ಷ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಕೊಪ್ಪಳ ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ದ್ಯಾಂಪುರ ಗ್ರಾಮದಲ್ಲಿ ಜನಿಸಿದರು. ತಂದೆ ಮತ್ತು ತಾಯಿ. ತಂದೆ ಪಂಡಿತ ಕಲ್ಲಿನಾಥ, ತಾಯಿ ದಾನಮ್ಮ ಪುರಾಣಿಕ. ಕಾವ್ಯನಾಮ ಕಾವ್ಯಾನಂದ. ಕೃತಿಗಳು ಜಲಪಾತ, ಕರುಣಾಶ್ರಾವಣ, ಮಾನಸ ಸರೋವರ, ಮೊದಲು ಮಾನವನಾಗು, ವಚನೋದ್ಯಾನ ಮೊದಲಾದವು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾವುದು ಉರಿಯಲಿಲ್ಲ ಆರಲಿಲ್ಲ? ಬಾಳ ಹಣತೆ ಉರಿಯಲಿಲ್ಲ ಆರಲಿಲ್ಲ. ಯಾವುದು ಮುಳಗಲಿಲ್ಲ ತೇಲಲಿಲ್ಲ? ಜೀವನದ ನೌಕೆ ಮುಳಗಲಿಲ್ಲ ತೇಲಲಿಲ್ಲ. ಯಾವುದನ್ನು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು? ಈ ಇರುವಿಕೆಗೊಂದು ಗುರಿಯನ್ನು ತೋರಿಸು ಎಂದು ನಾವು ದೇವರಲ್ಲಿ ಬೇಡಿಕೊಳ್ಳಬೇಕು. ನಾವು ಏನೆಂದು ಹಾಡಿಕೊಳ್ಳಬೇಕು? ನಮ್ಮ ಬದುಕಿಗೊಂದು ಅರ್ಥವನ್ನು ತೋರಿಸು ಎಂದು ನಾವು ಹಾಡಿಕೊಳ್ಳಬೇಕು. ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಯಾವುದು? ಸಿದ್ದಯ್ಯ ಪುರಾಣಿಕ ಅವರ ಕಾವ್ಯನಾಮ ಕಾವ್ಯಾನಂದ. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ. ಉರಿಯಲಿಲ್ಲ ಆರಲಿಲ್ಲ ಬಾಳ ಹಣತೆ ಹೇ ಪ್ರಭೋ, ಬತ್ತಲಿಲ್ಲ ತುಂಬಲಿಲ್ಲ ಬಾಳ ಹೊರತೆ ಏ ವಿಭೋ. ಇರುವಿಗೊಂದು ಗುರಿಯ ತೋರು ಇದನ್ನೇ ಬೇಡಿಕೊಳ್ಳುವೆ, ಬದುಕಿಗೊಂದು ಅರ್ಥ ತೋರು ಇದನ್ನೇ ಹಾಡಿಕೊಳ್ಳುವೆ. ಭಾಷಾಭ್ಯಾಸ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಕ್ರಿಯಾಪದ ಎಂದರೇನು? ಉದಾಹರಣೆಯೊಂದಿಗೆ ವಿವರಿಸಿ. ಕರ್ತೃವಿನ ಕ್ರಿಯೆಯನ್ನು ಹೇಳುವ ಪದವೇ ಕ್ರಿಯಾಪದ. ಉದಾಹರಣೆಗೆ, ನಾನು ಪುಸ್ತಕವನ್ನು ಓದಿದೆನು. ತಿನ್ನು, ಓದು, ಆಡು ಈ ಪದಗಳನ್ನು ಮಾದರಿಯಂತೆ ಬರೆಯಿರಿ. ಮಾದರಿ: ಕುಣಿ, ಕುಣಿಯುತ್ತಾನೆ, ಕುಣಿದನು. ತಿನ್ನು, ತಿನ್ನುತ್ತಾನೆ, ತಿಂದನು. ಓದು, ಓದುತ್ತಾನೆ, ಓದಿದನು. ಆಡು, ಆಡುತ್ತಾನೆ, ಆಡಿದನು. ನಮಸ್ಕಾರ, ಧನ್ಯವಾದಗಳು.